ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. Indifferentism is the worst kind of disease that can affect people ಅನ್ನೋದು ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಮಾತು. ಇದರ ಅರ್ಥ ನಮ್ಮ ಜೊತೆಗೆ ಬದುಕುವ ಇನ್ನೊಬ್ಬ ಮನುಷ್ಯನಿಗೂ ನಮ್ಮಂತೆಯೇ ಹಸಿವು, ಆಸೆ, ಬಯಕೆ, ಕಾತರ, ಆಕಾಂಕ್ಷೆಗಳಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದು. ಸಂವಿಧಾನ ಕರ್ತೃವಿನ ಈ ಬದ್ಧತೆಯ ನುಡಿಗಳ ಬೆಳಕಿನಲ್ಲಿಯೇ ರೂಪಿಸಲಾಗಿರುವ ಯೋಜನೆಗಳು ಅಂದ್ರೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಐದು ಗ್ಯಾರಂಟಿ ಯೋಜನೆಗಳು. ಅಂಬೇಡ್ಕರ್ ಅವರ ಈ ಸಾಲುಗಳ ಹಿಂದಿರುವ ನಿಜಾರ್ಥವನ್ನ ಸಾಮಾಜಿಕ ಮಟ್ಟದಲ್ಲಿ ಅರ್ಥ ಮಾಡಿಕೊಂಡು ಜನರಿಗೆ ನೆಮ್ಮದಿ ಒದಗಿಸುವ ಮತ್ತು ಬಾಳ್ವೆಯನ್ನ ಸಹನೀಯವಾಗಿಸುವ ನಿಟ್ಟಿನಲ್ಲಿಯೂ ಈ ಗ್ಯಾರಂಟಿ ಯೋಜನೆಗಳನ್ನ ರೂಪಿಸಲಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೇಳಿದ ಹಾಗೆ ವ್ಯಕ್ತಿಯು ತನ್ನ ಸ್ವಂತ ಏಳಿಗೆಯನ್ನ ಕಂಡುಕೊಳ್ಳಲು ಸಹ ಈ ಪಂಚ ಯೋಜನೆಗಳು ಸಹಕಾರಿಯಾಗಿವೆ. Shakti ಯೋಜನೆಯಿಂದ ಹೆಣ್ಣು ಮಕ್ಕಳ ಸಾಮಾಜಿಕ ಪಾಲ್ಗೊಳ್ಳುವಿಕೆ ಹೆಚ್ಚಿದ್ದರಿಂದ ಹಿಡಿದು ಗಿಗ್ ಎಕನಾಮಿಯತ್ತ ಸಾಗುತ್ತಿರುವ ಪ್ರಾಪಂಚಿಕ ಉದ್ಯೋಗ ಅವಕಾಶಗಳಿಗೆ ಸಿದ್ಧಗೊಳ್ಳಲು yuvanidhi ಯೋಜನೆಯವರೆಗೆ ಪ್ರತಿಯೊಂದು ಯೋಜನೆಯನ್ನ ದೂರದೃಷ್ಟಿ ಮತ್ತು ಅಂತಃಕರಣಗಳ ಮಿಶ್ರಣದಿಂದ ನೇಯಲಾಗಿದೆ. ಸಾರ್ವತ್ರಿಕ ಮೂಲ ಆದಾಯ ಅಥವಾ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಘನತೆಯಿಂದ ಆರೋಗ್ಯವಾಗಿ ಜೀವಿಸಲು ಬೇಕಾಗುವ ಹಣವನ್ನ ಸರ್ಕಾರವೇ ಒದಗಿಸಿ ವ್ಯಕ್ತಿಯ ನಿಜ ಸಾಮರ್ಥ್ಯವನ್ನ ಬೆಳೆಸಿ ಬಳಸಿಕೊಳ್ಳುವ ಪದ್ಧತಿಯನ್ನ ಅನುಷ್ಠಾನಗೊಳಿಸುವತ್ತ ಜಾಗತಿಕ ಸರ್ಕಾರಗಳು ಮುನ್ನಡೆಯುತ್ತಿವೆ. ಇದೇ ಮಾದರಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಈಗ ವಿಶ್ವದ ಗಮನ ಸೆಳೆದಿವೆ. ಗ್ಯಾರಂಟಿ ಯೋಜನೆಗಳಲ್ಲಿ ಮುಖ್ಯವಾಗಿ ಪ್ರತಿ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೀಡುವ gruha lakshmi ಯೋಜನೆ ಮತ್ತು ಪದವಿ ಹಾಗೂ ಡಿಪ್ಲೊಮಾ ಮಾಡಿದ್ರೂ ಕೆಲಸ ದೊರೆಯದೇ ಇರುವ ಯುವಕ ಯುವತಿಯರಿಗೆ ಪ್ರತಿ ತಿಂಗಳು ತಲಾ ಮೂರು ಸಾವಿರ ರೂಪಾಯಿ ಹಾಗೂ ಒಂದೂವರೆ ಸಾವಿರ ರೂಪಾಯಿ ಕೊಡುವ yuvanidhi ಗ್ಯಾರಂಟಿ ಯೋಜನೆಗಳು ಸಾರ್ವತ್ರಿಕ ಕನಿಷ್ಠ ಆದಾಯ ಮಾದರಿಯ ಕಲ್ಯಾಣ ಯೋಜನೆಗಳಾಗಿವೆ. ರಾಜ್ಯದ ಅಭಿವೃದ್ಧಿಯ ಸಮಪಾಲು ಎಲ್ಲರಿಗೂ ದೊರಕುವಂತೆ ಮಾಡುವುದು ಕೂಡ ಈ ಗ್ಯಾರಂಟಿ ಯೋಜನೆಗಳ ಹಿಂದಿನ ಕಾಳಜಿ. ಶರಣರ ದಾಸೋಹ ಪರಂಪರೆಯಿಂದ ಪ್ರೇರಿತಗೊಂಡು ಜಾರಿಗೆ ತರಲಾಗಿರುವ anna bhagya ಯೋಜನೆ ಸದ್ಯ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಜನರ ಹಸಿವನ್ನ ನೀಗಿಸ್ತಾ ಇದ್ರೆ, ಈಗ ಮೂಲಭೂತ ಅವಶ್ಯಕತೆಯೇ ಆಗಿರುವ ವಿದ್ಯುತ್ತನ್ನ ಉಚಿತವಾಗಿ ರಾಜ್ಯದ ಒಂದು ಪಾಯಿಂಟ್ ಆರು ಏಳು ಕೋಟಿ ಮನೆಗಳಿಗೆ ಒದಗಿಸಲಾಗ್ತಾ ಇದೆ. ಪ್ರತಿ ಮನೆಯ ಆರ್ಥಿಕ ಸಂಕಷ್ಟವನ್ನ ದೂರ ಮಾಡುವ ಉದ್ದೇಶದಿಂದ ಕುಟುಂಬದ ಮಹಿಳಾ ಮುಖ್ಯಸ್ಥರಿಗೆ ಅಂದ್ರೆ ಯಜಮಾನಿಯರಿಗೆ ಮಾಸಿಕವಾಗಿ ಆರ್ಥಿಕ ನೆರವು ನೀಡಲಾಗ್ತಾ ಇದೆ. ಒಟ್ಟು ಒಂದು ಪಾಯಿಂಟ್ ಎರಡು ಒಂದು ಕೋಟಿ ಮಹಿಳೆಯರು ಇದರ ಲಾಭವನ್ನ ಪಡಿತಿದ್ದಾರೆ.
ಮಹಿಳೆಯರಿಗೆ Shakti ಯೋಜನೆಯ ಅಡಿ ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆ ಮಾಡಲಾಗಿದ್ದು, ಕಳೆದ ಒಂದು ವರ್ಷದಲ್ಲಿ ಇನ್ನೂರ ಹತ್ತು ಕೋಟಿ ಬಾರಿ ಉಚಿತ ಪ್ರಯಾಣ ನಡೆಸಿದ್ದಾರೆ. ಇನ್ನು ಪದವೀಧರರಿಗೆ, ಡಿಪ್ಲೊಮೊ ಮಾಡಿದವರಿಗೆ ನಿರುದ್ಯೋಗ ಭತ್ಯೆಗಳನ್ನ ನೀಡಲಾಗ್ತಾ ಇದೆ. ಇದುವರೆಗೆ ಒಂದು ಪಾಯಿಂಟ್ ಐದು ಮೂರು ಲಕ್ಷ ಅಭ್ಯರ್ಥಿಗಳು ಇದರ ಲಾಭವನ್ನ ಪಡಿತಿದ್ದಾರೆ. ಈ ಎಲ್ಲಾ ಯೋಜನೆಗಳು ಸಾಮಾನ್ಯ ಜನರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಉನ್ನತೀಕರಿಸುವ ನಿಟ್ಟಿನಲ್ಲಿ ಈಗ ಮಹತ್ತರ ಪಾತ್ರ ವಹಿಸ್ತಾ ಇರುವುದು ಹಲವಾರು ಅಧ್ಯಯನಗಳಿಂದ ಸಾಬೀತಾಗಿದೆ. ಈ ಯೋಜನೆಗಳ ಜಾರಿಗಾಗಿ ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಸುಮಾರು ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ಇದರಿಂದಾಗಿ ಆರ್ಥಿಕವಾಗಿ ಹಿಂದುಳಿದಿರುವ ಪ್ರತಿಯೊಂದು ಕುಟುಂಬವು ತಿಂಗಳಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ತಾ ಇದೆ. ಮೇಲ್ಮಧ್ಯಮ ವರ್ಗದ ಕುಟುಂಬಗಳಿಗೂ ವಾರ್ಷಿಕ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಉಳಿತಾಯವಾಗ್ತಾ ಇದೆ. ಜಾಗತಿಕ ಭೂಪಟದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ, ಸಮಾನತೆ ಮತ್ತು ಸಹಿಷ್ಣುತೆಗೆ ಹೆಸರಾಗಿರುವ ನಮ್ಮ ರಾಜ್ಯ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿಯ ಪರಿಕಲ್ಪನೆಗೆ ಹೊಸ ಭಾಷ್ಯ ಬರಿತಾ ಇದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ನಮಸ್ಕಾರ.